ನಮಸ್ಕಾರ friends, welcome back to my channel. ಇವತ್ತು ಜೋಳದ ವಡೆ ಮಾಡ್ತಿದ್ದೀನಿ ಟಿಫನ್ಗೆ. ಹೇಗೆ ಮಾಡೋದು ಅಂತ, ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಅದಕ್ಕೆ ಒಂದು ಬಟ್ಲು ಜೋಳದ ಹಿಟ್ಟು, ಒಂದು ಬಟ್ಲು ಗೋಧಿ ಹಿಟ್ಟು, ಒಂದು ಕಾಲು ಭಾಗದಷ್ಟು ಅಕ್ಕಿ ಹಿಟ್ಟು, ಒಂದು ಅದಕ್ಕೂ ಒಂದು ಸ್ವಲ್ಪ ಕಮ್ಮಿ ಕಡಲೆ ಹಿಟ್ಟು, ಬಿಳಿ ಎಳ್ಳು, ಮತ್ತು ಇದು ರುಬ್ಬೋದಕ್ಕೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಧನ್ಯ, ಹಸಿರು ಮೆಣಸಿನ್ಕಾಯಿ, ಇಷ್ಟನ್ನು ರುಬ್ಬೋದಕ್ಕೆ ಹಾಕ್ಕೊತಿದ್ದೀನಿ. ಇದನ್ನು ಪೇಸ್ಟ್ ಮಾಡ್ಕೊಂಬರೋಣ. ಮಿಕ್ಸಿ ಜಾ ರುಬ್ಕೊಂಬಂದಿದ್ದೀನಿ. ಇವಾಗ ಕಲಸೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಬಟ್ಲು ಗೋಧಿ ಹಿಟ್ಟು, ಒಂದು ಬಟ್ಲು ಜೋಳದ ಹಿಟ್ಟು. ಜೋಳದ ಹಿಟ್ಟೆ ಇಲ್ಲಿ ಮೇನ್ ಬೇಕಾಗಿರೋವಂಥದ್ದು. ಒಂದು ಸ್ವಲ್ಪ ಒಂದು ಮೂರು ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಫೋರ್ತ್ ಕಪ್ಪಷ್ಟು ಅಕ್ಕಿ ಹಿಟ್ಟು, ಬಿಳಿ ಎಳ್ಳು, ಒಂದು ಸ್ಪೂನ್ ಜೀರಿಗೆ, ಈಗೆಲ್ಲ ಕ್ಲೀನಾಗಿ ಮಿಕ್ಸಪ್ ಮಾಡ್ಕೊಳ್ಳೋಣ. ಇವಾಗ ರುಬ್ಬಿರೋ ಪೇಸ್ಟ್ ಹಾಕ್ಕೊಳ್ಳೋಣ. ಇದು ನಾನು ಆ್ಯಕ್ಚುಲಿ ನನ್ನ ಫ್ರೆಂಡ್ ನೋಡಿ ಕಲ್ತಿರೋದು. ನೀರು ಎಷ್ಟು ಬೇಕಷ್ಟು ಸೇರಿಸ್ಕೊಂಡು ಕಲಿಸ್ಕೋಬೇಕು. ಇವ ಇವದಕ್ಕೆ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಒಂದು ಹತ್ತು ಕಾಲು ಗಂಟೆ ನೆನಿಬೇಕು. ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಇದು ಮಾಡ್ಕೋತೀನಿ, ನಾದ್ತಿದ್ದೀನಿ. ಒಂದು ಕಾಲು ಗಂಟೆ ನೆನೆದ್ರೂ ಸಾಕು. ಪ್ರತಿದಿನ ಏನಾದರೂ ತಿಂಡಿ ಮಾಡಲೇಬೇಕು. ಏನು ಮಾಡೋದು ಅಂತ ಯೋಚನೆಯಲ್ಲಿದೆ, ಈ ಥರದ್ದೊಂದು ಮಾಡ್ಕೊಂಡು ತಿನ್ಬೋದು. ಇದು ಒಂದು ದಿನದ ತಿಂಡಿ ಆಗುತ್ತೆ. ನೀವು ಮಾಡ್ಕೊಂಡು ತಿನ್ನಿ, ಹೇಗಿತ್ತು ಅಂತ ನನಗೆ ತಿಳಿಸಿ. ಇದೊಂದು ಹತ್ತು ಒಂದು ಕಾಲು ಗಂಟೆ ಬಿಡ್ತೀನಿ, ಇದೊಂದು ಸ್ವಲ್ಪ ನೆನೀಲಿ. ಇದಕ್ಕೆ ಕಾಯಿ ಚಟ್ನಿ ಮಾಡ್ಕೋತೀನಿ ನಾನು. ನಾನಿವಾಗ ಒಂದೊಂದೇ ಪ್ರೆಸ್ ಮಾಡಿಕೊಂಡು ಕರಿತಾ ಇದ್ದೀನಿ. ನಾನು ಈ ಥರ ಪ್ರೆಸ್ಸಿಂಗ್ ಮಿಷಿನಲ್ಲಿ ಪ್ರೆಸ್ ಮಾಡಿಕೊಂಡು ಒಂದೊಂದೇ ಕರಿತಾ ಇದ್ದೀನಿ. ನೋಡಿ, ಇಷ್ಟೆಲ್ಲ ಕರೆದಿದ್ದೀನಿ. ಈ ಥರ ಬರುತ್ತೆ ಕ್ರಿಸ್ಪಿಯಾಗಿ.
ನೋಡಿ, ನಾನು ಪ್ರೆಸ್ಸಲ್ಲಿ ಇಷ್ಟಾಗಲ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಗೋಲ್ಡನ್ ಫ್ರೈ ಬರೋ ಆಗೋವರೆಗೂ ಕರ್ಕೋಬೇಕು. ರುಚಿ ರುಚಿಯಾದಂಥ ಜೋಳದೊಡೆ ಜೊತೆ ಕಾಯಿ ಚಟ್ನಿ ಮತ್ತು ಇದು ಜಾಮ್ ಹಾಕ್ಕೊಂಡಿದ್ದೀನಿ ನಾನಷ್ಟೇ, ಬೇಕು ಅಂದರೆ ಹಾಕ್ಕೊಳ್ಳಿ. Thank you thank you for watching my channel. Please subscribe ಮಾಡ್ಕೊಳ್ಳಿ, ಶೇರ್ ಮಾಡಿ.